ಪ್ರಣಾಮಗಳು ಸಹೋದರ.
ಬಾ lakshmana, ನಾನು ನಿನಗಾಗಿ ನಿರೀಕ್ಷಿಸುತ್ತಿದ್ದೆ.
ನಮ್ಮ ಕಡೆಯವರು ಮತ್ತು ದೇವಪುರದ ರಾಜ ವೀರಮಣಿಯ ನಡುವಿನ ಯುದ್ಧದ ವಾರ್ತೆಯನ್ನು ತಿಳಿಸಲೆಂದೇ ಬಂದೆ ಸಹೋದರ.
ಏನಾಯ್ತು lakshmana? ನಮ್ಮ ಪುಷ್ಕಲನಿಗೆ ಮರಳಿ ಜೀವ ಬಂತೆ?
ಅದಕ್ಕೆಂದೇ ಹನುಮಂತ ಔಷಧಿ ಲತೆಗಳಿರುವ ದ್ರೋಣ ಪರ್ವತವನ್ನು ತರಲೆಂದು ಹೋಗಿರುವನಂತೆ.
ಹೌದೇನು? ನಮ್ಮ ಹನುಮಂತ ಹೋದರೆ ಕಾರ್ಯ ಸಾಧನೆ ಮಾಡದೆ ಹಿಂದಿರುಗಿ ಬರುವುದಿಲ್ಲ, ಆ ಭರವಸೆ ನನಗಿದೆ.
ಸಹೋದರ, ನಮ್ಮ ಸಹೋದರ ಶತ್ರುಘ್ನ ಕೂಡ ಮೂರ್ಛೆ ಹೋಗಿರುವನಂತೆ.
ಏನೋ, ಆ ವೀರಮಣಿ ನನ್ನ ಸೋದರ ಶತ್ರುಘ್ನನನ್ನೇ ಮೂರ್ಛೆಗೊಳಿಸುವಷ್ಟು ಪರಾಕ್ರಮಿಯೇ?
ವೀರಮಣಿಯನ್ನು ಪುಷ್ಕರಣೆ ಮೂರ್ಛೆಗೊಳಿಸಿದನಂತೆ. ಅದರಿಂದ ಕುಪಿತನಾದ ಪರಮೇಶ್ವರ ತಾನೇ ಯುದ್ಧಕ್ಕೆ ಬಂದನಂತೆ. ಪರಮೇಶ್ವರನಿಂದ ಶತ್ರುಘ್ನ ಮೂರ್ಛೆ ಹೋದನಂತೆ. ಆನಂತರ ನಮ್ಮ ಹನುಮಂತನೇ ಪರಮೇಶ್ವರನೊಂದಿಗೆ ಯುದ್ಧಕ್ಕೆ ಹೋದನಂತೆ. ಹನುಮಂತನ ಪರಾಕ್ರಮವನ್ನು ಮೆಚ್ಚಿ ಪರಮೇಶ್ವರ ವರ ಕೇಳಿಕೋ ಎಂದನಂತೆ.
ನಮ್ಮ ಹನುಮಂತ ಪರಮೇಶ್ವರನಿಂದ ವರ ಪಡೆದನೆ. ಏನು ವರ ಕೇಳಿದ?
ಹನುಮಂತ ಬೇರೆ ಏನೂ ಕೇಳಲಿಲ್ಲವಂತೆ. ತಾನು ದ್ರೋಣ ಪರ್ವತವನ್ನು ತರುವವರೆಗೆ ನಮ್ಮ ಕಡೆಯವರ ದೇಹಗಳನ್ನು ರಕ್ಷಿಸುತ್ತಿರುವಂತೆ ವರ ಕೇಳಿಕೊಂಡನಂತೆ. ಶಿವ ಅದಕ್ಕೆ ಒಪ್ಪಿದನಂತೆ.
ಹಾಗಾದ್ರೆ ನನ್ನ ಪರಿವಾರದವರ ಕ್ಷೇಮದ ಬಗ್ಗೆ ನಾನಿನ್ನು ಚಿಂತೆ ಪಡಬೇಕಾದ ಕಾರಣವೇ ಇಲ್ಲ. ಪರಮೇಶ್ವರ ತನ್ನ ಭಕ್ತನಾದ ವೀರಮಣಿಯನ್ನು ರಕ್ಷಿಸುತ್ತಾನೆ, ನಮ್ಮವರನ್ನು ರಕ್ಷಿಸುತ್ತಾನೆ. ಯಾವ ಭಯವೂ ಇಲ್ಲ.
ಹೌದು ಸಹೋದರ, ನನಗೂ ಹಾಗೆ ಅನಿಸಿತು. ನಿನ್ನ ಬಗ್ಗೆ ಪ್ರೇಮ ವಿರಿಸಿಕೊಂಡಿರುವ ಪರಮೇಶ್ವರ ರಾಮ ಭಕ್ತರನ್ನು ಶಿಕ್ಷಿಸುವುದಿಲ್ಲ, ರಕ್ಷಿಸುತ್ತಾನೆ.
ಹೌದು ಸೋದರ, ಆ ಶುಭ ಫಲಿತಾಂಶ ಬೇಗ ಬರಬೇಕು, ಆಗಲೇ ನನಗೆ ಸಮಾಧಾನ.
ಪ್ರಭು, ಪ್ರಭು, ನೋಡಿ, ಆ ಮಹಾಕಪಿಯ ನಮಗೆ ಪೆಟ್ಟು ಕೊಟ್ಟದ್ದು.
ಹೌದು, ಅದು ಸಾಮಾನ್ಯ ಕಪಿಯಂತೆ ಕಾಣುತ್ತಿಲ್ಲ. ಎಲ್ಲೋ ನೋಡಿದಂತಿದೆಯಲ್ಲ. ಯಾವ ಕಪಿ? ದೇವತೆಗಳನ್ನೆಲ್ಲ ಸೋಲಿಸಿ ದ್ರೋಣ ಪರ್ವತವನ್ನು ಕೊಂಡೊಯ್ಯುವ ಸಾಹಸ ಏತಕ್ಕಾಗಿ?
ದೇವೇಂದ್ರ, ಇದು ಯಾವ ಕಪಿ ಎಂದುಕೊಂಡೆ? ಇವನು ಬೇರೆ ಯಾರೂ ಅಲ್ಲ, ರಾವಣ ಕುಂಭಕರ್ಣಂತ ರಾಕ್ಷಸರನ್ನು ನಾಶ ಮಾಡಿದ ಮಹಾ ಸಂಗ್ರಾಮದಲ್ಲಿ ಶ್ರೀರಾಮನ ಜೊತೆಗಿದ್ದ ಮಹಾಬಲ ಹನುಮಂತ ಇವನು.
ಹೌದು ಹೌದು, ಈಗ ನೆನಪಾಯಿತು. ಇವನೇ ಆ ರಾಮಭಕ್ತ ಅಂಜನಾಸುತ ಆಂಜನೇಯ.
ಹೌದು ದೇವೇಂದ್ರ, ಲಂಕಾದಹನ ಮಾಡಿದ ಮಹಾಸತ್ವನಾದ ವೀರ ಹನುಮಂತ ಇವನೇ. ಈಗ ಶ್ರೀರಾಮನ ಅಶ್ವಮೇಧ ಯಾಗದ ಕುದುರೆ ರಕ್ಷಣೆಗೆ ಶತ್ರುಘ್ನನೊಡನೆ ಇಲ್ಲಿಗೆ ಬಂದಿದ್ದಾನೆ. ಈಗ ಶಿವಭಕ್ತ ವೀರಮಣಿಗೂ ರಾಮಸೇನೆಗೂ ಯುದ್ಧ ನಡೆದಿದೆ.
ಗುರುದೇವ, ವೀರಮಣಿ ಶಿವಭಕ್ತನಾದರೂ ಶ್ರೀರಾಮನ ಅಭಿಮಾನಿಯಲ್ಲವೇ?
ಹೌದು ದೇವೇಂದ್ರ, ಅದರ ಅರಿವಿಲ್ಲದೆ ಅವನ ಪುತ್ರ ರುಕ್ಮಾಂಗದ ಶ್ರೀರಾಮ ಯಾಗದ ಕುದುರೆಯನ್ನು ಕಟ್ಟಿ ಹಾಕಿದ್ದಾನೆ. ಬಿಟ್ಟರೆ ಅಪಮಾನವಾಗುವುದೆಂದು ವೀರಮಣಿ ಶಿವನ ಮೊರೆ ಹೋದ. ಶಿವ ರಕ್ಷಣೆಯ ಭರವಸೆಯನ್ನು ನೀಡಿದ.
ಅಂದರೆ ಹನುಮಂತ ಆ ಯುದ್ಧದಲ್ಲಿ ಭಾಗಿಯಾಗಿ ಅದೇ ಕಾರಣದಿಂದ ಇಲ್ಲಿಗೆ ಬಂದಿರುವನಲ್ಲವೇ?
ಹೌದು ದೇವೇಂದ್ರ, ಶಿವನಿಂದ ಹತರಾದ ಗಾಯಗೊಂಡ ವೀರರನ್ನು ಬದುಕಿಸಲು ಔಷಧಿ ಲತೆಗಳುಳ್ಳ ಈ ದ್ರೋಣ ಪರ್ವತವನ್ನು ತೆಗೆದುಕೊಂಡು ಹೋಗಲು ಹನುಮಂತ ಇಲ್ಲಿಗೆ ಬಂದಿದ್ದಾನೆ. ದೇವೇಂದ್ರ, ನೀನು 100 ವರ್ಷಗಳ ಕಾಲ ಹೋರಾಡಿದರೂ ಹನುಮಂತನನ್ನು ಜಯಿಸಲಾರೆ. ನೀನೇ ಔಷಧಿ ಲತೆಗಳನ್ನು ಅವನಿಗೆ ಕೊಟ್ಟು ಕಳುಹಿಸು.
ಹಾಗೆ ಆಗಲಿ ಗುರುದೇವ, ನಡೆಯಿರಿ, ಹನುಮಂತನ ಬಳಿಗೆ ಹೋಗೋಣ.
ಆಗಲಿ. ಸಾವಧಾನ ಮಾರುತಿ, ಸಾವಧಾನ, ಆತುರ ಪಡಬೇಡ.